ಕೊಂಡಾಣದ ಕೊಡಿ ಕಡೆ, ಮಂಜನಾಡಿದ ಬಂಡಿ ಕಡೆ ಎಂಬ ಮಾತಿದೆ. ಅಂದರೆ ಹೆಚ್ಚಾಗಿ ಮಂಜನಾಡಿ ಕೊಂಡಾಣದ ಜಾತ್ರೆ ಮೇ ಕೊನೆಯ ವಾರದಲ್ಲಿ ಬರುವ ಕಾರಣ ಪ್ರತಿ ವರ್ಷ ವರುಣನ ಅವಕೃಪೆ ಕಾಣಸಿಗುತ್ತದೆ. ಈ ಬಾರಿಯ ನಡುಬಂಡಿಯ ದಿನ Malaraya ದೈವದ ನೇಮ ನೋಡಲು ಅಪಾರ ಸಂಖ್ಯೆಯ ಭಕ್ತಾದಿಗಳು ನೆರೆದಿದ್ದರು. ನೇಮ ಅರ್ಧವಾಗುತ್ತಲೇ ಆರಂಭಗೊಂಡ ತುಂತುರು ಮಳೆ ಸಮಯದಿಂದ ಸಮಯಕ್ಕೆ ವೃದ್ಧಿಯಾಗುತ್ತಲೇ ಸುಮಾರು 1 ಗಂಟೆಗಳ ಕಾಲ ನಿರಂತರವಾಗಿ ಗುಡುಗು ಸಹಿತ ಮಳೆ ಸುರಿಯಿತು. ಈ ಸಂದರ್ಭ ದೈವದ ಜೊತೆ ಗಡಿ ಹಿಡಿದವರು, ಪರಿಚಾರಕರು ಮಳೆಯನ್ನು ವರ್ಷಧಾರೆಯಾಗಿ ಸ್ವೀಕರಿಸಿ ಆನಂದದಿಂದ ಬಂಡಿ ಎಳೆದು ನೇಮ ನಡಾವಳಿಗಳನ್ನು ನಡೆಸಿಕೊಟ್ಟದ್ದು ವಿಶೇಷತೆಯಾಗಿತ್ತು.